Goa ಗೆ ಬಂದ್ರೆ ಟೂರಿಸ್ಟ್ಗಿಂತ ರಿಲ್ಯಾಕ್ಸ್ ಆಗಿರೋರು ಯಾರು ಗೊತ್ತಾ? ಎಸ್, ಹಸುಗಳು.
ಯಾಕಪ್ಪ, ಯಾಕೆ ಇಷ್ಟು ಹಸುಗಳು ಇದ್ದಾವೆ ಗೋವಾದಲ್ಲಿ? ಬೀಚಲ್ಲಿ, ರೋಡಲ್ಲಿ, ಟ್ರಾಫಿಕಲ್ಲಿ, ಪಬ್ಗಳ ಮುಂದೆ. ಕ್ರೇಜಿ ಪಾರ್ಟ್ ಏನಂತಂದರೆ, ಇಲ್ಲಿ ಯಾರೂ ಹೊಡೆಯಲ್ಲ, ಯಾರೂ ಕಂಪ್ಲೇಂಟ್ ಮಾಡಲ್ಲ, ತಮ್ಮ ಪಾಡಿಗೆ ತಾವು ಹೋಗ್ತಾರೆ. ಮೇಡಮ್, ಫಸ್ಟ್ ನೀವು ಬಂದದ್ದು, ಮೊದಲು ನೀವು ಹೋಗಿ, ಆಮೇಲೆ ನಾವು ಹೋಗ್ತೀವಿ ಅಂತಾರೆ. ಒಂದು ವಿಷಯ ಏನಂತಂದರೆ, ಇದಕ್ಕಿಂತ ರೋಚಕವಾಗಿದೆ. ಅದೇನೆಂದರೆ, ಗೋವಾ ಅನ್ನುವ ಹೆಸರು ಸಂಸ್ಕೃತದ ಶಬ್ದದಲ್ಲಿ ಗೋಮಂತಕ್, ಅಂದರೆ ಲ್ಯಾಂಡ್ಸ್ ಆಫ್ ಕೌಸ್, ಅಂದರೆ ಹಸುಗಳ ಜಾಗ. ಟೆಕ್ನಿಕಲ್ ಆಗಿ ಈ ಹಸುಗಳು ಯಾರ ಬಗ್ಗೆ ಚಿಂತೆ ಮಾಡಲ್ಲ, ಯಾಕಂದರೆ ಅವು ಟೂರಿಸ್ಟ್ ಅಲ್ಲ, ಅವು ನಿಜವಾದ ರಿಯಲ್ ಗೋವನ್ಸ್.
ಸೊ ನೆಕ್ಸ್ಟ್ ಟೈಮ್ ನೀವು ಗೋವಾ ಬಂದಾಗ ನಿಮ್ಮ ಕಾರ್ ಅಥವಾ ಬೈಕ್ ಅನ್ನ ಹಸುಗಳು ಬ್ಲಾಕ್ ಮಾಡಿದ್ರೆ ಹೊಡಿಬೇಡಿ. ಯಾಕಂದ್ರೆ ಅವು ದಾರಿ ತಪ್ಪಿ ಬಂದಿದ್ದಲ್ಲ, ನೀವು ದಾರಿ ತಪ್ಪಿ ಅದ್ರ ಜಾಗಕ್ಕೆ ಹೋಗಿದ್ದೀರಾ ಅಂತ ಅಲ್ವೇ? ಸೊ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಸ್ಕ್ರೀನ್.